ಬಟ್ ಅದು ಮೂರು ನಿಮಿಷ ಮಾತ್ರ ಮಾಡಬೇಕು. ಅದು ಮೂರು ನಿಮಿಷ ಮಾಡಲು ಆಸ್ಪತ್ರೆಯಲ್ಲಿ ಮಾತ್ರ ಸಾಧ್ಯ, ಬೇರೆ ಎಲ್ಲೂ ಅದು ಯಾವ ರಕ್ತನ ಬ್ಲಾಕ್ ಇದೆ ಆ ರಕ್ತನಾಳದಲ್ಲಿ ಆಂಜಿಯೋಪ್ಲಾಸ್ಟಿ ಮಾಡಿ ಸ್ಟೆಂಟಿ ಹಾಕೋದ್ರಿಂದ ಅತಿ ಹೆಚ್ಚಾಗಿ ಮಾಂಸಖಂಡಗಳನ್ನು ಉಳಿಸುವುದರಲ್ಲಿ ಒಂದು ಸಫಲತೆ ಬರುತ್ತೆ. ಆ ದೇಹಕ್ಕೆ ವ್ಯಾಯಾಮ ಇಲ್ದಾಗ ಏನಾಗ್ತದೆ, ನಾವು ಉಣ್ಣೋದು ಒಂದು ದಿನಕ್ಕೆ ನಾವು thousand two hundred to thousand five hundred calories ಊಟ ಮಾಡ್ತೀವಿ. ಇಂಡಿಯಾದಲ್ಲಿ ಆ ರೀತಿಯ ವ್ಯವಸ್ಥೆ ತುಂಬಾನೇ ಕಡಿಮೆ. ಬರೀ ಆಸ್ಪತ್ರೆಯಲ್ಲಿ, ಮುಖ್ಯವಾಗಿ ಹೃದಯಕ್ಕೆ ಸಂಬಂಧಿತ ಆಸ್ಪತ್ರೆಯಲ್ಲಿ ಮಾತ್ರ ಆ ಡಿಫಿಬ್ರಿಲೇಟರ್ ಮಷಿನ್ ಕಾಣಬರ್ತದೆ. ಯಾವುದೇ ಒಂದು ಕಾಂಪ್ಲೆಕ್ಸ್ ಅಲ್ಲಿ ಆಗಿರ್ಬೋದು, ಮಾಲಲ್ಲಿ ಆಗಿರ್ಬೋದು, ಸರ್ವಸಾಮಾನ್ಯವಾಗಿ ಕಾಣಲ್ಲ. ಸೊ ಅದು ಒಂದು ಒಂದು ದುರಾದೃಷ್ಟಕರ ಸಂಗತಿ ಅಂತ ಹೇಳ್ಬೇಕು. ಅಂದ್ರೆ ಬರೋ ದಿವಸದಲ್ಲಿ ನಾವು ಮಾಲು ಯಾವುದೋ ಒಂದು ಎಲ್ಲಿ ಜಾಸ್ತಿ ಜನ ಜಂಗುಳಿ ಇರುತ್ತೋ ಅಲ್ಲಿ ಒಂದು ಡಿಫಿಬ್ರಿಲೇಟರ್ ಮಷಿನ್ ಇರೋದ್ರಿಂದ ಮನುಷ್ಯನ ಒಂದು ಜೀವನ ಉಳಿಸಲು ಸಹಾಯ ಮಾಡ್ತದೆ.
ಈ ಹೃದಯ ಸ್ತಂಭನ ಅಂದ್ರೆ ಯಾವ ರೀತಿ ಒಂದು ಟ್ರೀಟ್ಮೆಂಟ್ ನಡೆಯುತ್ತೆ ಸರ್?
ಹೃದಯ ಸ್ತಂಭನ ಅವನು ಆಸ್ಪತ್ರೆಯಿಂದ ಹೊರಗಡೆ ಇದ್ದಾಗ ಒಂದು ಟ್ರೀಟ್ಮೆಂಟ್ ಡಿಫ್ರೆಂಟ್ ಆಗ್ತದೆ, ಆಸ್ಪತ್ರೆ ಒಳಗಡೆ ಇದ್ದಾಗ ಒಂದು ಟ್ರೀಟ್ಮೆಂಟ್ ಆಗ್ತದೆ. ತಾವು ನೋಡಿರ್ಬೋದು ಪುನೀತ್ ರಾಜ್ಕುಮಾರ್ ಅವರು, ಅವರ ಹೃದಯ ಸ್ತಂಭ ಆಂಬುಲೆನ್ಸಲ್ಲೇ ಆಗ್ಬಿಟ್ಟಿತ್ತು, ಆಯ್ತಾ.
ಹೌದು ಸರ್.
ಅದು ಆಸ್ಪತ್ರೆ ಬರೋ ಅಷ್ಟರಲ್ಲೇ ಮೂರು ಐದು ನಿಮಿಷ ಆಗಿದ್ರೆ ಮುಗಿದೋಯ್ತು. ಮತ್ತೆ ತಿರ್ಗಾ ಆ ಹೃದಯ ವಾಪಸ್ ಬರೋದಿಲ್ಲ. ಯಾಕಂದ್ರೆ ಮೆದುಳಿಗೆ ಮೂರು ನಿಮಿಷಕ್ಕಿಂತ ಹೆಚ್ಚಾಗಿ ಆಕ್ಸಿಜನ್ ಸಿಗದೆ ಹತ್ರ ಸತ್ತೋಗ್ಬಿಡುತ್ತೆ, ಅದು ಪರ್ಮನೆಂಟ್ ಆಗಿ ಸತ್ತೋಗ್ತದೆ. ಈವನ್ ಅದಾದ ಮೇಲೆ ಆ ಹೃದಯನ ವಾಪಸ್ ತಂದರೂ ಮನುಷ್ಯ ಜೀವನವಾಗಿರಲು ಸಾಧ್ಯವೇ ಇಲ್ಲ. ಸೊ ಅದಕ್ಕೇನೆ ಅಂದರೆ ಹೊರಗಡೆ ಇದ್ದರೆ ಸಿ ಪಿ ಆರ್ ಕೊಡ್ಬೋದು, ಡಿಫಿಬ್ರಿಲೇಷನ್ ಅಂತ ಯಾರಿಗೂ ಒಂದು ಎಜುಕೇಷನ್ ಬೇರೆ ಒಂದು ವಿದೇಶಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಈ ಡಿಫಿಬ್ರಿಲೇಷನ್ ಮಷಿನ್ ಬಗ್ಗೆ ಒಂದು ಟ್ರೈನಿಂಗ್ ಕೊಡ್ತಾರೆ. ಅಂದ್ರೆ ಮಕ್ಕಳು ಸ್ಕೂಲಲ್ಲಿ ಇರಬೇಕಾದ್ರೆ ಅವ್ರಿಗೆ ಟ್ರೈನಿಂಗ್ ಮಾಡ್ತೀವಿ. ಇಲ್ಲಿ ಆ ರೀತಿ ಇಲ್ವೇ ಇಲ್ಲ. ಜನಕ್ಕೆ ಡಿಫಿಬ್ರಿಲೇಟರ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಅಂತ ಸಮಸ್ಯೆದಲ್ಲಿ ಹೊರಗಡೆ ಇದ್ದಾಗ ಮಾಡೋದು ತುಂಬಾನೇ ಕಷ್ಟ. ಅದು ಆಸ್ಪತ್ರೆ ಬಂದ ತಕ್ಷಣ ಸಾಕಷ್ಟು ವ್ಯವಸ್ಥೆಗಳು ಇರ್ತವೆ, ಡಿಫಿಬ್ರಿಲೇಷನ್ ಇರ್ತದೆ. ಮನುಷ್ಯನಿಗೆ ಬಾಯಲ್ಲಿ ಟ್ಯೂಬ್ ಹಾಕ್ಬಿಟ್ಟು ಇಮಿಡಿಯೇಟ್ಲಿ ವೆಂಟಿಲೇಟರ್ಗೆ ಹಾಕಿ ಆಕ್ಸಿಜನ್ ಕೊಡ್ತೀವಿ. ಅದ್ರೊಟ್ಟಿಗೆ ಡಿಫಿಬ್ರಿಲೇಷನ್ ಮಾಡಿ ಕಂಟಿನ್ಯೂ ಸಿ ಪಿ ಆರ್ ಮಾಡಿ ನಾನಾ ರೀತಿಯ ಒಂದು ಮೆಡಿಸಿನ್ಗಳು ಸಿಗ್ತವೆ. ಅಂದ್ರೆ ಹೃದಯಕ್ಕೆ ಮತ್ತೆ ವಾಪಸ್ ಅದು ಹೃದಯ ಬಡಿತ ವಾಪಸ್ ತರಲು ಹಂಗೆ ಕೊಡೋದ್ರಿಂದ ಈಗ ನೂರು ಜನಕ್ಕೆ ಅಲ್ಲಿ ಮಾಡಿದ್ರೆ ಅರೌಂಡ್ ಮಿನಿಮಮ್ ಐವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಜನ ಮತ್ತೆ ರಿವೈವ್ ಆಗ್ತಾರೆ. ಬಟ್ ಅದು ಮೂರು ನಿಮಿಷ ಮಾತ್ರ ಮಾಡಬೇಕು. ಅದು ಮೂರು ನಿಮಿಷ ಮಾಡಲು ಆಸ್ಪತ್ರೆಯಲ್ಲಿ ಮಾತ್ರ ಸಾಧ್ಯ, ಬೇರೆ ಎಲ್ಲೂ ಅದು ಸಾಧ್ಯ ಇಲ್ಲ.
ಈ ಹೃದಯಘಾತ ಆ ಸಂದರ್ಭದಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ನಡೆಯುತ್ತೆ?
ಹೃದಯಘಾತ ಆದಾಗ ಮುಖ್ಯವಾಗಿ ಮನುಷ್ಯನ ಒಂದು ಎದೆ ನೋವು ಅಂತಾನೆ ಬರೋದು ಅಲ್ಲ, ಸಾಮಾನ್ಯವಾಗಿ ತಾವು ನೋಡಿರೋ ಪ್ರಕಾರ. ಬಟ್ ಎಲ್ಲಾ ಮನುಷ್ಯನ ಹೃದಯ ನೋವು ಅಂತಾನೆ ಬರಲ್ಲ. ಆ ಹೃದಯದ ನೋವು, ಎದೆ ನೋವು ಒಟ್ಟಿಗೆ ಕೆಲವೊಂದು ಜನಕ್ಕೆ ಬ್ರೀದಿಂಗ್ ಸಮಸ್ಯೆಗಳು ಬರ್ತವೆ. ಇನ್ನು ಕೆಲವರಿಗೆ ಎದೆ ಬಿಗಿತುಕೊಳ್ತದೆ, ಅಂದ್ರೆ ನನ್ನ ಎದೆ ತುಂಬಾ ಬಿಗಿಗೊಳ್ತದೆ, ಅಥವಾ ಎದೆ ಮೇಲೆ ಯಾವುದೋ ಒಂದು ಭಾರವಾದ ವಸ್ತು ಇಟ್ಟಿರಂಗೆ ಒಂದು ಅನುಭವ ಬರ್ತದೆ, ಕಲ್ಲು ಇಟ್ಟಿರಂಗಿದೆ ಅದಕ್ಕೆ ಅಂತ ತಕ್ಷಣ ಬರ್ತಾರೆ. ಇದು ಹೇಗೆ ನಿರಂತರವಾಗಿರ್ತದೆ ನೋವು, ಅಂದ್ರೆ ಹೋಗಿ ಬರೋದು ಹೋಗಿ ಬರೋದು ಮಾಡೋದಿಲ್ಲ. ಹೃದಯಘಾತ ಆಗಿದೆ ಅಂತಾರೆ ಆ ನೋವು ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಜಾಸ್ತಿ ಯಾವುದೇ ರೀತಿ ಎದೆ ನೋವಿದ್ರೆ ಅದು ಹೃದಯಘಾತ ಅಂತ ನಾವು ತಿಳ್ಕೊಬೇಕು. ಅದು ಹೃದಯಘಾತ ಆದ ತಕ್ಷಣ ಪೇಷಂಟ್ ಬಂದ ತಕ್ಷಣ ಒಂದು ಫಸ್ಟ್ ಇ ಸಿ ಜಿ ಅಂತ ಮಾಡ್ತೀವಿ.
ಅದು ನಮ್ಮ ಭಾಷೆಯಲ್ಲಿ ಎಲೆಕ್ಟ್ರೋ ಇ ಸಿ ಜಿ ಅಂದ್ರೆ ಎಲೆಕ್ಟ್ರೋ ಕಾರ್ಡಿಯೋಗ್ರಾಮ್ ಅಂತ ಒಂದು ಎದೆ ಪಟ್ಟಿ, ಹೃದಯ ಬಡಿತದ ಗೊತ್ತಾಗ್ತದೆ ಯಾವ ಭಾಗದ ಹೃದಯದಲ್ಲಿ ಹೃದಯಘಾತ ಆಗಿದೆ ಅಂತ. ಅಂದ್ರೆ ಮೂರು ರಕ್ತನಾಳಗಳಿದ್ದಾವೆ, ಮೂರು ಒಂದೊಂದು ಭಾಗಕ್ಕೆ ಸಪ್ಲೈ ಮಾಡ್ತೇವೆ. ಅಂದ್ರೆ ಒಂದು ಮುನ್ ಮುಂದೆ ಬರುವಂತ ಹೃದಯಕ್ಕೆ, ಇನ್ನೊಂದು ಕೆಳಭಾಗದ ಹೃದಯಕ್ಕೆ, ಇನ್ನೊಂದು ಎಡಭಾಗದ ಹೃದಯಕ್ಕೆ. ಅದಕ್ಕೆ ಒಂದು ಸ್ಪೆಸಿಫಿಕ್ ಏರಿಯಾ ಇದೆ. ಸೊ ಆ ಇ ಸಿ ಜಿ ನೋಡಿ ನಾವು ಹೇಳ್ಬೋದು ಇವನಿಗೆ ಇದು ಮೇನ್ ರಕ್ತನಾಳದಲ್ಲಿ ಬ್ಲಾಕ್ ಇದೆಯೋ ಅಥವಾ ಚಿಕ್ಕ ಪುಟ್ಟ ರಕ್ತದ ಬ್ಲಾಕ್ ಇದೆಯಾ ಅಂತ. ಅದ್ರ ಪ್ರಕಾರ ಇಮಿಡಿಯೇಟ್ಲಿ ಈಗಿನ ಇತ್ತೀಚಿನ ದಿನಗಳಲ್ಲಿ ನಾನಾ ರೀತಿಯ ಒಂದು ಟ್ರೀಟ್ಮೆಂಟ್ ಇದೆ. ಇಮಿಡಿಯೇಟ್ಲಿ ಒಂದು ಥ್ರೊಂಬೋಲೈಸಿಸ್ ಅಂತ, ಅಂದ್ರೆ ಬ್ಲಡ್ ಕ್ಲಾಟ್ ಆಗಿರ್ತದೆ, ಆ ಬ್ಲಡ್ ಅನ್ನು ತಿಳಿಗೊಳಿಸಲು ನಾನಾ ರೀತಿಯ ಥ್ರೊಂಬೋಲೈಟಿಕ್ ಏಜೆಂಟ್ಸ್ ಅಂತ ಇದ್ದೀವಿ, ಸ್ಟ್ರೆಪ್ಟೋಕೈನೇಸ್ ಅಂತ, ಟೆನೆಕ್ಟೆಪ್ಲೇಸ್ ಅಂತ. ಈ ರೀತಿಯಲ್ಲಿ depends on affordability of the patient. ಅದು ಕೊಡೋದ್ರಿಂದ ರಕ್ತವನ್ನು ತಿಳಿಗೊಳಿಸೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುವಂಥ ಒಂದು ಏನು ಸಿವಿಯಾರಿಟಿ ಇರುತ್ತೆ, ಗಂಭೀರತೆ ಇರುತ್ತೆ, ಅದು ಕಡಿಮೆ ಮಾಡ್ಬೋದು. ಇನ್ನೂ ಕೆಲವೊಂದು ಕಡೆ ನಾವು ಏನು ಮಾಡ್ತೀವಿ, ತ್ವರಿತವಾಗಿ ಇಮಿಡಿಯೇಟ್ಲಿ ಕ್ಯಾತ್ಲಬ್ ಕರ್ಕೊಂಡು ಹೋಗ್ಬಿಡ್ತೀವಿ. ಕ್ಯಾತ್ಲಬಲ್ಲಿ ಏನ್ ಮಾಡ್ತೀವಿ, ಅವ್ರಿಗೆ ಎಂಜಿಯೋಗ್ರಾಮ್ ಮಾಡಿಬಿಟ್ಟು ಯಾವ ರಕ್ತನ ಬ್ಲಾಕ್ ಇದೆ ಆ ರಕ್ತನಾಳದಲ್ಲಿ ಎಂಜಿಯೋಪ್ಲಾಸ್ಟಿ ಮಾಡಿ ಸ್ಟೆಂಟಿ ಹಾಕೋದ್ರಿಂದ ಅತಿ ಹೆಚ್ಚಾಗಿ ಮಾಂಸಖಂಡಗಳನ್ನು ಉಳಿಸುವುದರಲ್ಲಿ ಒಂದು ಸಫಲತೆ ಬರುತ್ತದೆ.
ಈ ಹೃದಯ ರಂಧ್ರಗಳು ಯಾಕೆ ಬ್ಲಾಕ್ ಆಗ್ತಾವೆ ಸರ್?
ಮತ್ತೆ ಕೊಬ್ಬಿನಾಂಶ, ಆಹಾರ ಪದ್ಧತಿ ಬದಲಾವಣೆ ತುಂಬಾನೇ. ಈ ಇತ್ತೀಚಿನ ದಿನಗಳಲ್ಲಿ ನಾವೊಂದು ಸಮತೋಲಿತ ಆಹಾರ ಅಂದರೆ ಕಾರ್ಬೋಹೈಡ್ರೇಟ್, ಒಂದು ಫ್ಯಾಟ್, ಪ್ರೋಟೀನ್ ಸಮತೋಲಿತ ಒಂದು ಮಟ್ಟದಲ್ಲಿ ತಗೊಂಡಾಗ ನಮ್ಮ ಹೃದಯ ಅಥವಾ ನಮ್ಮ ದೇಹ ಆರೋಗ್ಯಕರವಾಗಿರುತ್ತದೆ. ಆದರೆ ಇತ್ತೀಚಿನ ದಿನದಲ್ಲಿ ಜಂಕ್ ಫುಡ್, ಜಂಕ್ ಫುಡ್ಡಲ್ಲಿ ಏನಿರ್ತದೆ ಅಂದರೆ ಜಾಸ್ತಿ ಫ್ಯಾಟ್ ಇರ್ತದೆ, ಜಾಸ್ತಿ ಸಕ್ಕರೆ ಅಂಶ ಇರ್ತದೆ, ಜಾಸ್ತಿ ಉಪ್ಪಿನ ಅಂಶ ಇರ್ತದೆ, which all three are very bad for our heart.
ಓಕೆ.
ಇದರಿಂದನೇ ಅತಿ ಬೇಗ ನಮ್ಮ ಹೃದಯದ ರಕ್ತನಾಳದಲ್ಲಿ ಕೊಬ್ಬಿನ ಅಂಶ ಸೇರ್ಪಡೆಗೊಂಡು ಅದು ಒಂದು ಗುಡ್ಡೆಗಳ ಥರ ಗುಡ್ಡೆಗಳ ಥರ ಮೌಂಟೇನ್ಸ್ ಥರ ಫಾರ್ಮ್ ಮಾಡಿಬಿಟ್ಟು ಆ ರಕ್ತ ಪರಿಚಲನೆ ಸರಾಗವಾಗಿ ಹೋಗೋಕ್ಕೆ ಬಿಡುವುದೇ ಇಲ್ಲ.
ಹೌದು ಹೌದು
ಹಾಂ ಸೊ ಅದ್ರ ಜೊತೆಗೆ ರಕ್ತದೊತ್ತಡ ಆಗಿರ್ಬೋದು ಅಥವಾ ಮಧುಮೇಹ, ಡಯಾಬಿಟಿಸ್ ಇರೋದ್ರಿಂದ ಸಹ ಈ ರಕ್ತದ ಅಡೆತಡೆಗಳು ಬೇಗ ಬೇಗ ಬೆಳ್ಕೊಳ್ತವೆ.
ಹೌದು. ಈ
ಹಿಂಗಾಗಿ ಆ ರಕ್ತ ಪರಿಚಲನೆ ಕಡಿಮೆ ಆದಾಗ ಹೃದಯಘಾತ ಆಗ್ತದೆ.
ಈ ಕೆಲವೊಬ್ಬರು ಜಿಮ್ ಮಾಡುವಾಗ ಸರ್ ಪ್ರೋಟೀನ್ ಸಲುವಾಗಿ ಎಗ್ ತಿಂತಾರೆ, ಪ್ರೋಟೀನ್ ಪೌಡರ್ಗಳು ತಿಂತಾರೆ, ಅದು ಹೃದಯದ ಮೇಲೆ ಆಘಾತ ಬೀಳುತ್ತೆ.
ನಿಜ ನಿಜ. ಎಗ್ ತಿನ್ನೋದು ಒಂದು ರೀತಿಯಲ್ಲಿ ಒಳ್ಳೆಯದು.
ಹಾಂ sir.
White part of the egg ಅಂತ ಏನು ಹೇಳ್ತೀವಿ ಆಹಾರದಲ್ಲಿ, ಅದು ಒಳ್ಳೆ ಪ್ರೋಟೀನ್, ತುಂಬ ಪ್ಯೂರ್ ಫಾರ್ಮ್ ಆಫ್ ಪ್ರೋಟೀನ್. ಅದರಿಂದ ಯಾವುದೇ ರೀತಿ ನಿಮ್ಗೆ ಹಾರ್ಮ್ ಆಗಲ್ಲ. ಬಟ್ ಅದು ಅಂದ ಮಾತ್ರಕ್ಕೆ ನೀವು ಅನಿಯಮಿತವಾಗಿ, ಅಂದರೆ ಕೆಲವೊಂದು ಸಲ ನಾನು ಕೇಳ್ತೀನಿ, ಹತ್ತು ಹನ್ನೆರಡು ಎಗ್ಸ್ ಪರ್ ಡೇ ತಿಂತಾರೆ ಮಸಲ್ ಫಾರ್ಮ್ ಮಾಡೋಕ್ಕೆ, ಅದು ತಪ್ಪಂತ ಹೇಳ್ತೀನಿ.
ಹೌದು
ಇನ್ನು ಪೌಡ್ರ್ ಬಂದ್ಬಿಟ್ಟು ಅದೆಲ್ಲ ಅನಬಾಲಿಕ್ ಸ್ಟಿರಾಯ್ಡ್ಸ್. ಅದು ಆ್ಯಕ್ಚುಲಿ ಅದರಲ್ಲಿ ಯಾವುದೇ ರೀತಿ ಪ್ರೋಟೀನ್ ಇರೋದಿಲ್ಲ, ಅನಬಾಲಿಕ್ ಸ್ಟಿರಾಯ್ಡ್ಸ್ ಇರ್ತದೆ. ಮೋಸ್ಟ್ ಆಫ್ the ಈಗೇನು ಮಾರ್ಕೆಟಲ್ಲಿ ಸಿಗುವಂಥ ಒಂದು ಸಿಕ್ಸ್ ಪ್ಯಾಕ್ಸ್ಗೆ ಬೇಕಾಗಿರುವಂಥ ಒಂದು ಏನು ಪೌಡರ್ ಇರ್ತದೆ ಎಲ್ಲ ಅನಬಾಲಿಕ್, ಅದು ತುಂಬ ಹಾರ್ಮ್ಫುಲ್.
ಹೌದು
ಅದರಿಂದನೇ ಹೃದಯಘಾತಕ್ಕೆ ಒಂದು ಕಾರಣ. ಅಂದರೆ ಬಹು ಬೇಗ ಹೃದಯದ ರಕ್ತನಾಳದಲ್ಲಿ ಅಡೆತಡೆ ಆಗಲು ಅದು ಸಹ ಒಂದು ಕಾರಣನೇ ಅಂತ ಹೇಳ್ತೀವಿ. ಅದರೊಟ್ಟಿಗೆ ಆಹಾರ ಬಿಟ್ಟು ಅನಿಯಮಿತ ಅಂದರೆ ನೀವು ಯಾವುದೇ ರೀತಿಯಿಂದ ವೈದ್ಯರ ಪರೀಕ್ಷೆ ಮಾಡಿಸಿಕೊಳ್ಳದೆ ಅತಿ ಹೆಚ್ಚಾಗಿ ಎಕ್ಸರ್ಸೈಸ್ ಮಾಡಬಾರ್ದು. ಅದು ಅದು ಬೇಕಾಗೂ ಇಲ್ಲ ನಮ್ಮ ದೇಹಕ್ಕೆ.
ಓಕೆ. ಹೌದು
ಇನ್ನು ಕೆಲವೊಂದು ಜನ ಈಗ ಸ್ಪೋರ್ಟ್ಸ್ ಪರ್ಸನ್ ಆಗಿರ್ಬೋದು, ಸೆಲೆಬ್ರಿಟೀಸ್ ಆಗಿರ್ಬೋದು, ಬೇಕಾಗುತ್ತೆ, ಬೇಕಾಗಿಲ್ಲ ಅಂತಿಲ್ಲ.
ಓಕೆ.
ಆದರೆ ಅವರು ವೈದ್ಯರ ಸಲಹೆ ಮಾಡಿ ವೈದ್ಯರಿಂದ ಒಂದು ಕರೆಕ್ಟಾಗಿ ಒಂದು ಎಲ್ಲ ಪರೀಕ್ಷೆಗಳನ್ನು ಮಾಡಿಸಿಕೊಂಡು ನಿಮ್ಮ ಹೃದಯ ಒಂದು ಫಿಟ್ ಇದೆ ಅಂದಾಗೆ ಅಂಡರ್ ಸೂಪರ್ವಿಷನ್, ಅದು ಸಹ ಒಂದು ವೈದ್ಯರ ಸೂಪರ್ವಿಷನ್ ಅಥವಾ physiotherapy, who are trained physiotherapist ಅದು ಅಥವಾ ಟ್ರೈನ್ಡ್ ಇವ್ರ ಫಿಟ್ನೆಸ್ ಟೀಚರ್ಸ್ ಇರ್ತಲ್ಲ, ಅವರ ಅಂಡರ್ ಸೂಪರ್ವಿಷನ್ ಅಲ್ಲಿ ತಾವು ವ್ಯಾಯಾಮ ಮಾಡೋದ್ರಿಂದ ಒಳ್ಳೇದಾಗ್ತದೆ.
ಈ ಕೆಲವು ನಟ ನಟ ನಟಿಯರು, ನಟಿಯರಕ್ಕಿಂತ ನಟರು ತುಂಬಾ ಜನ ಏನ್ ಜಿಮ್ ಅಲ್ಲಿ ಫಿಟ್ನೆಸ್ ಇದ್ರು, ಒಂದು ಒಳ್ಳೆ ಆಹಾರ ಸೇವಿಸ್ತಾ ಇದ್ರು.
ನಿಜ.
ಜಿಮ್ ಅಲ್ಲೇ ಜೀವ ಕಳೆದುಕೊಂಡಿದ್ದು ನಾವು ನೋಡಿದೀವಿ ಸರ್.
ನಿಜ.
ಅದಕ್ಕೆ ಏನ್ ಕಾರಣ ಇರ್ಬೋದು?
ಈಗ ಪುನೀತ್ ರಾಜ್ಕುಮಾರ್ ಬೆಸ್ಟ್ ಎಕ್ಸಾಂಪಲ್, ಎಲ್ಲರಿಗೂ ಗೊತ್ತಿರೋಂಥ ವಿಷಯ.
ಹೌದು ಸರ್.
ಅವರೇ ಅವರಂತ ಮಾಡೋವಂಥ ಬಾಡಿ ಜಿಮ್ ಅಂತೂ ಎಲ್ಲರೂ ನೋಡಿರೋಂಥದ್ದು.
ಹೌದು.
ಅದು ಅತಿ ಹೆಚ್ಚಾಗಿ ಮಾಡ್ತಾ ಇದ್ರು. ಅದ್ರ ಒಟ್ಟಿಗೆ ಅವ್ರು ತಿನ್ನೋ ಒಂದು food pattern was not good ಅಂತ ಹೇಳೋ, ಅಂದರೆ ಮೀಟ್ ತುಂಬಾನೇ ಮೀಟ್ ತಿನ್ನೋ, ಅದ್ರ ಪರ್ಟಿಕ್ಯುಲರ್ ಮಟನ್ನು ಆ ಥರ ಎಲ್ಲನೂ ನಮ್ಮ ದೇಹಕ್ಕೆ ಒಳ್ಳೇದಲ್ಲ. ಅದ್ರ ಒಟ್ಟಿಗೆ ನೀವು ಜಾಸ್ತಿ ನಿಮ್ಮ ದೇಹವನ್ನು ದಂಡಿಸಿದರೆ ಏನಾಗ್ತದೆ ಅಂತಂತಂದ್ರೆ ನಮ್ಮ ಹೃದಯದ ಬಡಿತದಲ್ಲಿ ಏರುಪೇರುಗಳಾಗ್ತದೆ, ಅಂದ್ರೆ ಹಾರ್ಟ್ ರೇಟ್ ಇನ್ಕ್ರೀಸ್ ಆಗ್ತದೆ.
ಓಕೆ.
ನ್ಯಾಚುರಲ್ ನೀವು ಓಡಿಬಿಟ್ಟು ಬಂದಾಗ ನಿಮ್ದು ಎದೆ ಹೊಡ್ಕೊಳ್ಳೋ ತಾವೇನೇ ಒಂದು ಫೀಲ್, ಅದು ಒಂದು ಮಟ್ಟದಲ್ಲಿ ಓಕೆ.
ಹಾಂ, ಹೌದು ಸರ್.
ಅಂದ್ರೆ ನೂರ ಇಪ್ಪತ್ತು, ನೂರು ಇಪ್ಪ ನೂರ ಮೂವತ್ತು ಹೃದಯ ಬಡಿತಗಳು ಓಕೆ, ಅದು ಸ್ಟೇಬಲ್. ಅದು ಒಂದೊಂದು ಸಲ ಅವ್ರದ್ದು ಬ್ಯಾಡ್ ಲಕ್ ಇದ್ದರೆ ಒಂದು ನೂರ ಅರವತ್ತು, ಇನ್ನೂರ ಮೇಲೆ ಹೋದರೆ ಆ ಹೃದಯ ಬಡಿತ ಏರುಪೇರಿಂದ ಒಂದು ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತ ಹೇಳ್ತೀವಿ. ಅಂದ್ರೆ ಈಗ ನಾನು ಹೇಳಿದ್ನಲ್ಲ, ಹೃದಯ ಸ್ಥಗಿತ ಆಗ್ತದೆ.
ಓಕೆ.
ಸೊ ಆ ಥರ ಯಾಕೆ ಅಂತಂತಂದ್ರೆ ಹೃದಯಕ್ಕೂ ಕೆಲಸ ಮಾಡಲು ರಕ್ತ ಬೇಕು.
ಹೌದು.
ಏನೋ ಚೂರು ಪಾಡು ಅಡೆತಡೆಗಳು ಇದ್ದಾಗ ಅದು ಏನದು ಅದ್ರ ಬೇಡಿಕೆ ಮತ್ತು ಸರಬರಾಜಿನಲ್ಲಿ ಒಂದು ವೈ- ವೈಪರೀತ್ಯ ಏನು ಬರುತ್ತಲ್ಲ, ಅವಾಗ ಒಂದು ಹೃದಯಘಾತ ಆಗ್ತದೆ. ಅಥವಾ ಹೃದಯ ಬಡಿತದ ಏರ್ಪೇರಾದಾಗ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತ ನಾವು ಹೇಳ್ತೀವಲ್ಲ, ಅದು ಸಹ ಹೀಗಾಗ್ತದೆ. ಸೊ ಹೃದಯ ದಣದು ಬಿಡ್ತದೆ. ಸೊ ಆ ದಣಿಯುವಷ್ಟು ನೀವು ವ್ಯಾಯಾಮ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತೇನೆ.
ಹೌದು ಸರ್. ಈಗ ಕೆಲವೊಂದು ಸಾರಿ ನಾವು ರಿಸರ್ಚ್ ಮಾಡಿದಾಗ ಸರ್, ಕಂಟಿನ್ಯೂಸ್ಲಿ ಈಗ ಆ, ಒಂಬತ್ತರಿಂದ ಹತ್ತು ತಾಸು ಕುಂತ್ಕೊಳ್ತಾರೆ, ಅದರಿಂದಲೂ ಹೃದಯಾಘಾತ ಆಗುತ್ತೆ ಅಂತ.
ನಿಜ. Yes, it's a sedentary life ಅಂತ.
ಓಕೆ.
ಅಂದರೆ ಯಾ ದೇಹಕ್ಕೆ ಒಂದು ವ್ಯಾಯಾಮ ಬೇ- ಬೇಕೇ ಬೇಕಂತ.
ಓಕೆ.
ಆ ದೇಹಕ್ಕೆ ವ್ಯಾಯಾಮ ಇಲ್ದಾಗ ಏನಾಗ್ತದೆ, ನಾವು ಉಣ್ಣೋದು ಒಂದು ದಿನಕ್ಕೆ ನಾವು thousand two hundred to thousand five hundred calories ಊಟ ಮಾಡ್ತೀವಿ. ನೀವು ಎಷ್ಟು ಸ್ಪೆಂಡ್ ಮಾಡ್ತೀರಾ?
ಓಕೆ.
ಈಗ ಒಂದೇ ಕಡೆ ಕೂತು ಕೆಲಸ ಮಾಡಿದ್ರೆ ಭಾಳ ಇನ್ನೂರು ಮುನ್ನೂರು ಕ್ಯಾಲರೀಸ್ ಅಷ್ಟೇ ಸ್ಪೆಂಡ್ ಆಗುತ್ತೆ. ಬಾಕಿ ತೌಸಂಡ್ ಕ್ಯಾಲರೀಸು ನಮ್ಮ ಬಾಡಿಯಲ್ಲಿ ಅಕ್ಯುಮುಲೇಟ್ ಆಗುತ್ತೆ. ಅದು ಎಲ್ಲೂ ಹೋಗಿ ಸಾಧ್ಯನೇ ಇಲ್ಲ, ಬೇರೆ ರಸ್ತೆ ಏನಿಲ್ಲ. ಎಲ್ಲಿ ಅಕ್ಯುಮುಲೇಟ್ ಆಗಿದೆ? ನಿಮ್ಮದು ಬಾಡಿಯಲ್ಲಿ ಅಂತಂದ್ರೆ ಹೊಟ್ಟೆಯಲ್ಲಿ ಅಕ್ಯುಮುಲೇಟ್ ಆಗ್ತದೆ. ಅದಕ್ಕೆ ನಮ್ದು ಹೊಟ್ಟೆ ಬರ್ತದೆ ನೋಡ್ತಾರೆ. ಹೆಂಗಸರಲ್ಲಿ ತೊಡೆಗಳ ಭಾಗದಲ್ಲಿ, ಹಿಂದಿನ ಭಾಗದಲ್ಲಿ ಎಲ್ಲನೂ ತುಂಬಿಕೊಳ್ಳುತ್ತದೆ. ಸೊ ಅದು ಎಕ್ಸ್ಟ್ರಾ ಫ್ಯಾಟ್. ಈ ಎಕ್ಸ್ಟ್ರಾ ಫ್ಯಾಟ್ ದೇಹದಲ್ಲಿ ಸೇರ್ಕೊಂಡಾಗ ನ್ಯಾಚುರಲಿ ಅದು ರಕ್ತನಾಳದಲ್ಲೂ ಒಂದು ಸೇರ್ಕೊಂಡ್ಬಿಟ್ಟು ಗುಡ್ಡೆಗಳ ಮಾತ್ರದಲ್ಲಿ ಶೇಪ್ ತೊಗೊಂಡ್ಬಿಡ್ತವೆ.
ಈಗ
ಅದು ಮಾಡಿ ರಕ್ತದ ಪರಿಚಯ ಅಡೆತಡೆ ಆದಾಗ ಸೊ ಹೃದಯಘಾತ ಆಗ್ತದೆ. ಸೊ ಅದಕ್ಕೆ sedentary life indirectly directly ಅದು ಹೃದಯಘಾತಕ್ಕೆ ಕಾರಣ ಇದೆ.
ಈಗ ಕೆಲವೊಬ್ರು ನೈಟ್ ಶಿಫ್ಟ್ ಮಾಡ್ತಾರೆ, I T sector ಇರುತ್ತೆ, ಬೇರೆ ಬೇರೆ ಸೆಕ್ಟರ್ಗಳಲ್ಲಿ ವರ್ಕ್ ಮಾಡ್ತಾರೆ, ನೈಟ್ ಶಿಫ್ಟ್ ಇದೆ.
ಹೌದು, ನಿಜ.
ಅಂಥವ್ರಿಗೆ ಒಂದು ಏನು ಸಲಹೆ ಕೊಡ್ತೀರಾ ಸರ್, ಯಾವ ರೀತಿ ಈ ರೀತಿ ಮಾಡಿದ್ರೆ?
ಸಿ, I T ಸೆಕ್ಟರಲ್ಲಿ ಇರೋ ನಿಮ್ಗೆ ಗೊತ್ತಿರೋಂಥದ್ದೇ ಒಂದು ಸ್ಟ್ರೆಸ್ಸು. ಯಾಕಂದ್ರೆ ಅವ್ರು ಒಂದು ಒಂದು ಟೈಮಿಂಗ್ ಇಲ್ಲ ಕೆಲಸ. ಮುನ್ ತುಂಬ ಜನ almost fifty percent I T sector night duty ಮಾಡ್ತಾರೆ, which is not biologically right. ನಮಗೆ ನಮ್ದು ಏನಂತಂದ್ರೆ ನಮ್ಮದು ಒಂದು ದೇಹ ಏನಿದೆ, ದಿನದಲ್ಲಿ ಕೆಲಸ ಮಾಡಬೇಕು, ನೈಟ್ ಮಲಗಬೇಕಂತಾನೆ ಮಾಡಿರೋದು.
ನೀವು ಅದು ವೈಪರೀತ್ಯವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಬಯಾಲಜಿಕಲ್ ಕ್ಲಾಕನ್ನೇ ಟ್ವಿಸ್ಟ್ ಮಾಡ್ತಾ ಇದ್ದೀರಾ. ನೀವು ಯಾವಾಗ ಮಲಗಬೇಕು ಅವಾಗ ಎಚ್ಚರಿಕೆ ಇರ್ತೀರಾ, ಯಾವಾಗ ಎಚ್ಚರಿಕೆ ಇರೋ ಅವಾಗ ಮಲಗ್ತಿರಲ್ಲ.
ಹೌದು ಹಾಂ.
ಅದು ತುಂಬಾನೇ ಹೃದಯದ ಮೇಲೆ ಒಂದು ವಿಪರೀತ ಪರಿಣಾಮ ಬೀರ್ತದೆ ಅದು.
ಈ ಪರಿಣಾಮ ಬೀರೋಕ್ಕೆ ತಡೆಯೋಕ್ಕೆ ಯಾವ ರೀತಿ ಮಾಡ್ಬೇಕು ಸರ್? ಅಂದ್ರೆ ಒನ್ ಅವರಿಗೆ, ಟೂ ಅವರಿಗೆ?
ಏನಂದ್ರೆ ಒಂದು ಅಂದ್ರೆ ಒಂದು ಶೆಡ್ಯೂಲ್ ಅಂತ ಅಂದ್ರೆ ನಿಮ್ದು ನೈಟ್ ಡ್ಯೂಟಿ ಇದೆ ಅಂತಂತಂದ್ರೆ ಟೈಮ್ ಟು ಟೈಮ್ ಒಂದು ರೆಸ್ಟ್, ಆರಾಮ ಮಾಡೋದು ತುಂಬಾನೇ ಇಂಪಾರ್ಟೆಂಟು. ಅದರ ಒಟ್ಟಿಗೆ ಒಂದು ಸಮತೋಲಿತ ಆಹಾರ, ನಟ್ ನಡುವೆ ನಡುವೆ ಸ್ವಲ್ಪ ಬಾಡಿಗೆ ಒಂದು ಎಕ್ಸಸೈಸು ಆ ಥರ ಒಂದು ಮಾಡೋದು, ಅಥವಾ ಜಂಕ್ ಫುಡನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಈಗ ಸ್ಟ್ರೆಸ್ ಇದೆ ಅಂತ ನೀವು ಸ್ಮೋಕ್ ಮಾಡ್ತೀರಾ, ಅದೆಲ್ಲ ನಿಲ್ಲಿಸ್ಬೇಕು. ಅದು ಯಾವುದೇ ರೀತಿಯಿಂದ ಒಂದು ಉತ್ತಮವಾದದ್ದಲ್ಲ. ಸೊ ಇವೆಲ್ಲನೂ ಒಂದು ಜೀವನ ಶೈಲಿಯಲ್ಲಿ ಸ್ವಲ್ಪ ಪರಿವರ್ತನೆ ಮಾಡಿಕೊಂಡ್ರೆ ತಕ್ಕ ಮಟ್ಟಿಗೆ ನಿಮ್ಮದು ಹೃದಯ ಆರೋಗ್ಯವಿರಲು ಸಾಧ್ಯ.
ಈಗ ಸ್ಮೋಕಿಂಗು, ಡ್ರಿಂಕ್ಸು ಆ್ಯಂಡ್ ಚಿಕನ್
ಹ್ಮ್.
ಸೇವನೆ ಮಾಡೋರಿಗೆ ಏನು ಹೇಳ್ತೀವಿ? ಇದ್ರ ಬಗ್ಗೆ ಏನು ಪರಿಣಾಮ ಬೀಳುತ್ತೆ ಸರ್?
ಚಿಕನ್ ಮೊಟ್ಟೆ ದೇಹಕ್ಕೆ ತುಂಬ ಒಳ್ಳೆಯದು.
Okay.
Chicken pure protein form ಅದು. ಅದರಲ್ಲಿ ಯಾವುದೇ ರೀತಿಯಂಥ ಒಂದು ಕೆಟ್ಟ ಫ್ಯಾಟ್ ಏನಿದೆ, red red fat red meat ಅಂತ ಹೇಳ್ತೀವಲ್ಲ ಆ ಥರ. ಇದು ವೈಟ್ ಮೀಟ್. ಇದು chicken is white meat which is good for your health ಅಂತ. ಸಮ್ ಮಸಾಲೆ, ಎಣ್ಣೆ ಕಡಿಮೆ ಮಾಡಿ ಸೇವಿಸೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಧೂಮ್ರಪಾನ ಯಾವುದಕ್ಕೂ ಒಳಿತಲ್ಲ ಅದು. ಅದರಲ್ಲಿ ಆಲ್ಮೋಸ್ಟ್ ನಾಲ್ಕು ಸಾವಿರ ಕೆಮಿಕಲ್ಸ್ ಇರ್ತದೆ. ಅದರಲ್ಲಿ ಎರಡು ನೂರಕ್ಕಿಂತ ಹೆಚ್ಚು ಕೆಮಿಕಲು ನಿಮಗೆ ನಾನಾ ರೀತಿಯ ಒಂದು ದೇಹದ ಕ್ಯಾನ್ಸರ್ಗೆ ಕಾರಣ.